ಓ ಪಾರ್ವತತ್ತೆ, ಏನ್ರಿ ಮತ್ತೆ ಪ್ರಕೃತಿ ವೀಕ್ಷಣೆ ಆತ ಅದೆಯಲ್ಲ ಮಾರ್ರ, ಜೊತೆಗೆ ಮಾದಪ್ಪಜ್ಜನು ನಿಲ್ಸ್ಕಿಬಕ ಬೇಡ. ಒಬ್ಬರೇ ನೋಡ್ತಾ ಇದ್ರೆ ಅದು ಏನು ಒಂಥರ ಮಜಾ ಇರಲ್ಲ ಮಾರ್ರ. ಮಾದಪ್ಪಜ್ಜ ಎತ್ಲಾಗ ಹೋಗ್ಯಾರೆ?
ಹುಡ್ಗ ಬಂದ ಇಲ್ಲಿ ಹೈರ್ ಹರಿಯಕ್ಕೆ, ಸಿಕ್ಕಿದ್ರಲ್ಲ ಅಡ್ಡ ಬಡ್ತಿ ಹೊಡೆದ್ರು ಹೊಡೆದೆ. ಏನ ಇಷ್ಟೊತ್ತಲ್ಲೇ ಬಂದಲ್ಲ ಏನ್ ಪಾಪಣ್ಣನ ನೆತ್ಲಾಗ ಕರ್ಕೊಂಡು ಹೋಗ್ಬೇಕಾಗಿದೆ ಏನಲ್ಲ? ನಿನ್ನ ಮನೆ ಕೆಲಸನೇ ಅಚ್ಚುಕಟ್ಟಾಗಿ ಮಾಡ್ಕ್ಯಾ. ಭಗತ ಎಂತಕಾರ ಬಂದೆ ಪಾಪಣ್ಣನ ಅಂದೆ, ಎಂತಕಾರ ಬಂದೆ ಪಾಪಣ್ಣನ ಅಂದೆ. ಹಂಗ ನಾವು ಇಲ್ಲದೆ ನಿಂಗೊಂದು ಹೆಜ್ಜೆ ಕಡಿಯಕ್ಕಾಗಲ್ಲ ನಾ.
ಹೋ, ಯಾಕೋ ನೋಡಿದ್ರು ಮಾದಪ್ಪಜ್ಜನ ಹತ್ರ ಜಗಳ ಆದಂಗ ಅದೆಯಲ್ಲ. ಯಾವತ್ತ? ನಿನ್ನೆ ಕತ್ಲಿಗೆ ಜಗಳ ಆಗಿದ್ದೆ, ಈಗ ಬೆಳಗಾದ್ಮೇಲ? ನೀವು ಕೊಂಡು ಬಿಟ್ಟಕ್ಕೂ ನಾನು ಹೆದ್ರಲ್ಲ, ನಂಗೆ ನಿಮ್ಮ ನೋಡಿದ್ರೆ ಗೊತ್ತಾಗ್ತದಲ್ಲ. ಹೇಳಿ, ಯಾವ ಕತ್ಲಿಗೆ ಜಗಳ ಆಗಿದ್ದೆ, ಈಗ ಬೆಳಗಾದ್ಮೇಲ? ಪಾಪ ಜನ ಮಾರ್ರ ನಮ್ಮ ಮಾದಪ್ಪಜ್ಜ. ನೀವೇ ಎಂತಾರು ಬೇಕಾಗಿದ್ದು ಬ್ಯಾಡ್ದಿದ್ದೆಲ್ಲ ಹೇಳ್ತೀರಿ, ಜಗಳ ಮಾಡ್ಕೋತೀರಿ. ಅವ್ರೆಷ್ಟು ಬೇಜಾರು ಮಾಡ್ಕಿ ಕೂತಾರೇನೋ. ಓ, ಅಲ್ಲೇ ಕೂತಾರಲ್ಲ, ಇತ್ಲಾಗೆ ನೋಡ್ತಾ ಕೂತಾರೆ. ಇತ್ಲಾಗಂದ್ರೆ ಅಂತ ನಿಮ್ಮನ್ನೇ ನೋಡ್ತಾ ಇದ್ರೆ ನಮ್ಮರ ಅಲ್ಲ. ಸದ್ಯ ತಡಿ ತಡಿ ಬರ್ತೈತೆ, ಒಂಚೂರು ಇಚ್ಚಿಗೆ ಬಲ್ಲಿ. ಓ ಹೋ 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 ಹೋ, ಬಹಳ ಜೋರಿದ್ದೀರಿ ಬಿಡಿ ನೀವು. ಅವ್ರಿಗೆ ಕಾಣ್ಲಿ ಅಂತಾನೆ ಅಲ್ಲ ಇಲ್ಲಿ ನಿಂತಿದ್ ನೀವು? ಸತ್ಯ ಹೇಳಿ ಪಾರ್ವತತ್ತೆ.
ಇಲ್ಲ, ನೀ ಇವತ್ತು ಅರ್ಧ ಮಗ್ಲಲ್ಲಿ ಎದ್ದೆ ಇಲ್ಲಿಗೆ ಬಂದೀಯ. ಏನ ಈ ವಯಸ್ಸಿಗೆ ಸರಿಯಾಗಿ ಮಾತಾಡ್ಬೇಕಂತ ಗೊತ್ತಾಗಲ್ಲ ನಾ? ಹಿರ್ದಾಗಿದ್ದಾರ ಕಿರ್ದಾಗಿದ್ದಾರ ಎಂತ ಎಂತ ನೋಡ್ಲಿ ಅಂತ ಬಂದಿದ್ ಕತೆ ನಂಗೆ. ಅದು ಬಿಟ್ಟು ನೋಡ್ತೇನೆ ಹೆಂಗಾಗ್ಬೇಕ.
ಅಯ್ಯೋ ಬೇಡ ಬೇಡ ಮಾರ, ಹೊಡಿಬೇಡಿ ಹೊಡಿಬೇಡಿ, ನಾ ಹೋಗ್ತೀನಿ. ನಾ ಒಳಗೆ ಹೋಗಿ ಮಾದಪ್ಪಜ್ಜನ ಹತ್ರನೇ ಎಂತ ಅಂತ ಕೇಳ್ತೀನಿ. ಅಲ್ಲ, ನಿಮ್ದು ಒಳ್ಳೆ ಕತೆ ಆತಲ್ಲ ಪಾರ್ವತತ್ತೆ. ಅವಾಗೇನಾರು ನಾ ಹಿಂಗೆ ಮಾತಾಡಿದ್ರೆ ಏನು ಮದುವೆ ಆಗ್ಲ ಹಬ್ಬ ಆಗ್ಲ ಎಂತ ಹಂಗೆ ಇದು ಮಾಡ್ತೀಯ ಅಂತಿದ್ರಿ. ಈಗ ನಂಗೆ ಮದುವೆ ಆಗ್ಯದಲ್ಲ ಮಾರ್ರ, ನಾ ಎಂತ ಬೇಕಾದ್ರೆ ಮಾತಾಡ್ಬೋದಲ್ಲ.
ಮಾತಿಗೆ ದಾಟಿ ಹೋದಲ್ಲ ಹೇಳು, ನಿನ್ನ ಕೆಂಪು ಮಂಡೆ ಕಿಪ್ಪಳ್ಸ್ ಹಾಕ್ತಿದ್ದೆ ಇವತ್ತು.
ಹಾಗಿವತ್ತ ಇವು ಎಂತಕ್ ಬಂದ ಇಟ್ಟತ್ನಲ್ಲಿ ನಮ್ಮನೆ ಹೆಗ್ಗಡ್ತಿ ಹಿಡ್ಕೊಂಡು ಹೊಡಿತಾ ಇದೆಯಲ್ಲ, ಏನೋ ಹೇಳೇನ ಅಲ್ಲಿ, ಎಂಥದ ಹೇಳ್ದ ಅಂತ ಕಾಣ್ತದೆ, ಅದಕ್ಕೆ ಹಿಡ್ಕೊಂಡು ಹೊಡಿಯಕ್ಕೆ ಹೋಗ್ತಾ ಇದೆ. ಎಂತಕ್ ಬಂದ ಇವ? ಎಂತಕ್ಕೆ ನಮ್ಮನೆ ಕರ್ಕೊಂಡು ಹೋಗಕ್ ಬಂದಾನೇನ? ಯಾವ್ದೊಂದು ಕಾರ್ಯ ಇವ ಇರ್ಲೇಬೇಕು. ಏನು ಅವನ ಮನೆ ಕೆಲಸ ಹಾಳು ಮಾಡ್ಕೊಂಡಲ್ಲ, ಇಲ್ಲಿ ಬಂದು ಯಾರ ಮನೆ ಕೆಲಸನಾರ ಹಾಳು ಮಾಡ್ತಾನೆ. ಏನ ಎಂತ ಹುಡುಗ ಇಷ್ಟೊತ್ತಲ್ಲಿ ಬಂದಲ್ಲ? ಏ, ಮನೆ ಪಾಪಣ್ಣನ ಕರ್ಕೊಂಡು ಹೋಗಕ್ ಬಂದೇನ ಅಲ್ಲ? ಇಷ್ಟೊತ್ತು ಅಚ್ಚುಕಟ್ಟಾಗಿ ನಿನ್ ಮನೆ ಕೆಲಸ ಎಲ್ಲ ಮಾಡ್ಕೊಂಡೆ, ಹೇಗೆ ಇತ್ಲಾಗ ಬಂದೆ? ಎಂತಕ್ ನಮ್ಮನೆ ಹೆಗ್ಗಡ್ತಾರೆ ಹೊಡಿಯಕ್ ಲಸ್ಕಿ ಬರ್ತಿದ್ರಲ್ಲ ಎಂತಕ್ಕೆ? ಇಲ್ಲೇ ಹೇಳಿದ್ರೆ ಅವ್ರಿಗೆ ಕೇಳಿಸಲ್ಲ. ಗಟ್ಟಿ ಕೂಗಿದ್ರೆ ಪಾರ್ವತತ್ತೆ ನಂಗೆ ಈಗ ಎಂತರ ಅಡ್ಬಡ್ಕಿ ತಗೊಂಡೇ ಬರ್ತಾರೆ. ಕಿವಿ ಹತ್ರನೇ ಹೋಗಿ ಮಾತಾಡೋದು ಒಳ್ಳೇದು. ಅದು ಎಂತ ಗೊತ್ತಾ ಮಾದಪ್ಪಜ್ಜ, ಪಾರ್ವತತ್ತೆ ಹತ್ರ ಕೇಳಿದೆ, ಎಂತಕ್ ಸಿಟ್ಕೊಂಡಿರಲ್ಲ ಮಾದಪ್ಪಜ್ಜ ನೀವು ಜಗಳ ಮಾಡ್ಕೊಂಡ್ರನು ಅಂದೆ. ಎಂತ ಹೇಳಲೂ ಇಲ್ಲ.
ಅವರಷ್ಟು ಒಳ್ಳೆ ಜನ, ಎಂತಕ್ ಸುಮ್ ಸುಮ್ಮನೆ ಅವ್ರ ಹತ್ರ ಜಗಳ ಮಾಡ್ತೀರಿ ಅಂದೆ, ಅದಕ್ಕೆ ಹೊಡಿಯಕ್ಕೆ ಬೆಸ್ಕಿ ಬಂದಿದ್ದು. ನೋಡ್ದನ್ ಬಾಲ್ ಮಗ, ನಿಂಗಾರು ಗೊತ್ತಾಗ್ತದೆ ನಾ ಹೆಂಗೆ ಏನು ಎತ್ತ ಅಂತ, ಅದಕ್ಕೆ ಗೊತ್ತಾಗಲ್ಲಲ್ಲ. ಸಣ್ಣಕ್ಕೊಂದು ಆಗಿತ್ತು, ಆದ್ರೆ ಎಷ್ಟು ಸರ್ಗೆ ಹೋಗಿ ಮಾತಾಡ್ತಾ ಗೊತ್ತಾನ, ಬಿಲ್ಕುಲ್ ಮಾತಾಡಲ್ಲ ಅಂತದೆ. ತಿಂಡಿ ತಿನ್ನ ಅಂತ ಹೇಳಿ ಅಷ್ಟು ರೀತಿ ಕರೆದ್ರು ನನ್ನ ಜೊತೆ ಬರ್ಲ, ಕಡಿಗೆ ಹೋಗಿ ಮಗನ ಜೊತೆ ಕುತ್ಕೊಂಡು ತಿಂತ ಕೂತದೆ. ನಾನು ಬಿಡ್ಲ, ಅಲ್ಲೇ ಹೋಗಿ ಕುತ್ಕೊಂಡೆ, ನೋಡ್ಬೇಕು ಇಕ್ತದ ಇಕ್ಕಲ್ಲ ಅಂತ. ಸಸಿ ಪ್ಯಾಟಿಗೆ ಹೋಗಿ ಆಗಿತ್ತು, ಕಡೆಗೆ ಇಕ್ತು ಇಕ್ತು ಅದಯ್ಯ. ಕೂತ್ಕ, ನೀವು ಆಚೆ ಕೂತ್ಕ. ನಂಗೆ ಒಂಥರ ಬೇಸರಕ್ಕೆ ಆದಂಗೆ ಆಗಿತ್ತ. ಹತ್ತರ ಮುಂಚೆಯಿಂದ ಅಲ್ಲಿ ನಿಂತ್ಕೊಂಡೆ ಅಂತದನ್ನ ನೋಡ್ತಾ ಇದೆ ನೋಡು. ಏನು ಕರೆಸ್ತದ ಏನು ಮನೆ ಏನಾರು ಕಿತ್ತು ಕಿತ್ತು ಕೊಟ್ಟ ಅಂದಾಜ ನಂಗೆ ಗೊತ್ತಿಲ್ಲ. ಅದೇ ನೋಡ್ತಾ ಕೂತಿದ್ದೆ, ನೀ ಬಂದಿದ್ದೊಂದು ಖುಷಿ ಆತ. ಎಂಥವ್ರು ಬೇಜಾರು ಕಳಿಯಕ್ಕೆ ಮಾತಾಡಕತ್. ಕೂತ್ಕ ಕೂತ್ಗಳ. ಅಲ್ಲ ಮಾದಪ್ಪಜ್ಜ, ಈ ಭಾರತತೆ ಮೊದ್ಲಿಂದಾನೇ ಹಿಂಗೆಯ? ಜಗಳ ಮಾಡ್ಬಿಟ್ರೆ ಸಿಟ್ಟು ಮಾಡ್ಕೊಂಡೇ ಇರೋದ? ಸಿಟ್ಟು ಒಂದಿನ ಎಲ್ಲಾರು ಬೆಳಗಾಗಬೇಕಾರೆ ಸಿಟ್ಟೆಲ್ಲ ಹೋಗದ. ಸಿಟ್ಟು ಬಂದಂಗೆ ನಾಟಕ ಮಾಡೋದು ಗೊತ್ತಾಗ್ತದ ನಂಗೆ, ಸಿಟ್ಟೆ ಅದು ನಾಟಕ ಮಾಡೋದು ಯಾವುದು ಅಂತ. ಇಂದು ಈಗ ನಾಟಕನೇ ಮಾಡೋದು. ನಡಲೆ ಮುಗುಳು ಮುಗುಳು ನಗಾಡ್ತಾ ನಿಂತಿತ್ತು, ನೀ ನೋಡ್ಲನ್ ಬರವ.
ಬೇಡ ನೋಡು ಅನಿಲ್ ಹುಡ್ಗ, ಸುಮ್ಮನೆ ಹಾಕಿಂಡ್ರೆ ಹಾಕಿಂಡೆ. ಈಗ ಅವ್ರ ಹತ್ರನ ಹೋಗಂಗೇನಾರು ಹೊಯ್ಲ್ ಹರಿತಾ ಕೂತ್ಗ, ಬೇಕಾದ್ ಬ್ಯಾಡ್ದಿದ್ದೆಲ್ಲ ಮಾತಾಡ್ತಾ ಪೆಟ್ಟು ತಿನ್ಕೊಂಡೆ ಹೋತೀಯ ಇವತ್ತು.
ಎಂತದು ಹೇಳ್ತಾ ಇದೆಯಲ್ಲ, ನಂಗ ನಿಂಗ ದನ ಬಂದವೇ ಕೊಟ್ಟಕ್ಕೆ ಅಂತ ಹೇಳ್ತಾ ಇದೀಯಾ? ಅಲ್ಲ ಅಲ್ಲ, ಅವ್ರು ಬೇರೆ ಎಂತದ ಅಚ್ಚಿಗೆ ಯಾರೋ ಪ್ರೇಮಕ್ಕನ ಹತ್ರ ಮಾತಾಡೋದೇನ, ನಿಮ್ ಸುದ್ದಿ ಅಲ್ಲ, ನನ್ನ ಹತ್ರನೂ ಮಾತಾಡಿದ್ದಲ್ಲ. ನೀವು ಹೇಳಿ, ಅದು ಹೆಂಗ ಗೊತ್ತಾಗ್ತದೆ ನಾಟಕ ಅದು ಸಿಟ್ಟೆ ಅದು ಅಂತ ಹೇಳಿದ್ರಲ್ಲ, ಹೆಂಗ್ ಗೊತ್ತಾತಿತ್ತು ಮಾದಪ್ಪಜ್ಜ ಅದ? ಗೊತ್ತಾಗದ ಅಂದ್ರೆ ಮತ್ತೆ ಹೆಂಗಲ್ಲ, ಈಗ ಸಿಟ್ಕೊಂಡಿರ್ತದ, ಒಂದೇ ಸುಮ್ಮನಿರ್ತೀನಿ. ಮಾರನೇ ದಿವಸದಿಂದ ಹೋದ ಒಂಚೂರು ಅದ್ರ ಕಡೆ ನೋಡ್ದಂಗೆ ಮಾಡೋದು, ಎಲ್ಲಾರು ಆಚೆಗೆಲ್ಲಾರು ಹೋತಿದ್ರೆ ಅಡ್ಡಡ್ಡೆ ಹೋದಂಗೆ ಮಾಡೋದು. ಸಿಟ್ಟು ಅಪೂಟ ಹೋಗಿದ್ರೆ ಸಣ್ಣಕ್ಕೊಂದು ನಗಾಡ್ತದೆ, ಅವಾಗ ಗೊತ್ತಾಗಿರ್ತದೆ ನನಗೆ ಇದಿನ್ನು ಸಿಟ್ಟು ಮಾಡಲ್ಲ ಅಂತ. ಅವಾಗ ಮತ್ತೆ ಮಾತಾಡ್ಸೋಕ್ಕೆ ಹೋಗೋದು. ಸಿಟ್ಟು ಕಡಿಮೆ ಆಗದಿದ್ರೆ, ಇನ್ನು ಸಿಟ್ಟೆಲ್ಲ ಇದ್ರೆ ಮಖ ಎಷ್ಟು ದಪ್ಪ ಏನು ಗಡುಗಿನೇ ಮಾಡ್ಕೊಂಡಿರ್ತದೆ, ಎಷ್ಟು ನಗಾಡ್ಸಿದ್ರು ನಗಾಡಲ್ಲ, ಕೈ ಬಿಡೋದು, ಒಂದು ಮತ್ತೆ ಮಾತಾಡ್ಸಕ್ಕೆ ಹೋಗಲ್ಲ. ಅದೇ ಹಿಂಗೆ ಮಾರನೇ ದಿವ್ಸ ಮತ್ತೊಂದ್ಸತಿ ಹಂಗೆ ಮಾಡೋದ, ನಗಾಡಿದ್ರೆ ಮತ್ತೆ ಮಾತಾಡ್ತಾ ಹೋಗೋದು. ಎಲ್ಲಿದ್ರಿಲ್ಲ ಹೆಚ್ಚಂದ್ರೆ 2 ದಿನ, ಮೂರನೇ ದಿನಕ್ಕೆ ನಾವು ಗಾಡೆ ಬಿಡ್ತದದ. ಒಂದೇ ಒಂದಿನ ಹಂಗೆ ಆಗಿತ್ತ. ಮದುವೆ ಶುರುವಿನಲ್ಲಿ ನಮ್ಮ ಪಾಪ ಕೊಟ್ಟಿದ್ದೇನಪ್ಪ, ಹುಟ್ಟಿ ಬಾಣ್ತಿ ಕರ್ಕೊಬಂದು ಸ್ವಲ್ಪ ದಿವಸಕ್ಕೆ ಅಂತಕ ಹಿಂಗೆ ಯಾಜ ಆಗಿ ಹೋತ. ಆಲೆ ಮನೆ ಶುರು ಅವಾಗ, ಆಲೆ ಮನೆದಿಂದಲೇ. ಹಾಂ, ಉಗಾದಿಕ್ಕಿಂತ ಮುಂಚೆ ಹಿಂಗೆ ಅಂತಕ ಯಾಜ ಮಾಡಿ ಸಿಟ್ಟು ಬಂದ್ಬಿಟ್ಟದೆ. ಬೆಳಿಗ್ಗೆ ಮಾತಾಡ್ಸೋಗಿನಿ, ಏನು ಸಿಟ್ಟುಗೊಂಡೆ ಅದೇ. ಕತ್ಲಿಗೆ ನೋಡ್ಬೇಕು ಅಂತಾನೆ ನಾನುವ ಆಲೆ ಮನೆಗೆ ಹೋದವ. ಒಂದು ಕ್ಯಾಟ್ಲು ತಗೊಂಡೋದೆ, ಟಿಫಿನ್ ಕ್ಯಾರಿ ತಗೊಂಡು ಹೋಗಿ ಕಬ್ಬಿನಲ್ಲಿ ಹಿಡ್ಕೊ ಬಂದೆ. ಯಾರ ಮನೇಲಿ? ಏ ಗುಂಡಪ್ಪರ ಮನೇಲೇ ಇರಬೇಕು ಆಲೆ ಮನೆ. ಟಿಫಿನ್ ಕ್ಯಾರಿಲಿ ಕಬ್ಬಿನಲ್ಲಿ ತಗೊಬಂದ, ಒಬ್ಬ ಬಗ್ಸ್ಕೊಟ್ಟೆ. ನಾನು ಕುತ್ಕೊ ಕುಡ್ದೆ, ಅಪ್ಪಯ್ಯಗೂ ಬಗ್ಸ್ಕೊಟ್ಟೆ. ಇದಕ್ಕೆ ಕುಡಿಬೇಕಂತ ಆಸೆ ಇರೋದೆ, ಹೇಳಕ್ಕೆ ಸಿಟ್ಟು ಬಿಡಂಗಿಲ್ಲ. ನಾನು ಕಿರ್ಗಣ್ಣಲ್ಲೇ ನೋಡ್ತಾ ಹಾಕಿಂಡೆ, ನೋಡೋಣ ಕೇಂದ್ರ ಕೊಡೋದು ಕೇಂದ್ರಿಲ್ಲ ಅಂತ. ಓಹೋ, ಅಡ್ಡಿಲ್ಲ, ನೀವು ಹಂಗಾರೆ ಸುಮಾರು ಕಾರ್ಬಾರ್ ಮಾಡಿರಿ. ಕಡಿಕೆ ಎಂತ ಕುಡಿದ್ರಾ?
ಅಯ್ಯೋ, ನಿನ್ನ ಇವತ್ತು ಏನ್ ಮಾಡ್ಲಿ ಹೇಳ.
ಇಲ್ಲ, ಕುಡಿಲ. ನಾನು ನೋಡ್ತಾ ಕೂತಿದ್ದು ಬಾಲೆ ಕರ್ಕೊಂಡು ಏನು ತುಡು ಕೊಡ್ತಿದ್ದೇನ. ಟಿಫಿನ್ ಕ್ಯಾರಿ ತಗೊಂಡೋಗಿ ಒಳಗೆ ಇದ್ರ ಮೇಲಿಟ್ಟೆ. ಅಡುಗೆ ಮನೆ ನೀರು ಕೊಟ್ಪನೆಲ್ಲ ಇಡ್ತೀವಲ್ಲ, ಒಲ್ಲೆ ಒಲ್ಲೆ ಇಟ್ಕೊಂಡು ಆಚೆಗೆ ಮುರಿನ ಕೊಟ್ಕಿತ್ತು ಅವಾಗ. ಮುರಿನ ಕೊಟ್ಟೆಲ್ಲ ಹೋಗಿ ಮರೆಯಲ್ಲಿ ನಿಂತೆ, ನೋಡೋಣ ಏನು ಮಾಡ್ತದೆ ಅಂತ. ಇದು ಸ್ವಲ್ಪ ಹೊತ್ತು ಬಿಟ್ಟು ಬಂತ, ಆಚೆಗೀಚೆಗೆ ನೋಡ್ತಪ್ಪ. ನೋಡ್ದಳೆ ಲೋಟ ತಂದ್ಕೊಂಡು ಟಿಫಿನ್ ಕ್ಯಾರಿಯಿಂದ ಕಬ್ಬಿನಲ್ಲಿ ಬಿಸ್ಕೊಂಡು ಬಸ್ಕೊಂಡು ಏನು ಕುಡಿಯೋ ಬಾರ, ನಾನು ಒಳಗೆ ದಾಟ ಬರ. ಓ ದೇವ್ರ, ಜ್ಞಾನ ಮಾಡಿದ್ರು ಹುಡುಗ. ಗಾಜಪ್ಪ ಬಿಡ್ತಲ್ಲ, ತರ್ಗಂಟ್ಲೋತು ತರ್ಗಂಟ್ಲು ಎಂತ ನಾನು ಸಿಕ್ಕಿದ್ದೆ ಇದು ಅಂತೇಳಿ ಸಮಾನೊತ್ತಿ ಜಪ್ಪೆ ಉಲ್ಟಿದೆ, ನತ್ತಿ ಎಲ್ಲ ಉಲ್ಟೆ. ಸಮಧಾನ ಸಮಧಾನ ಅಂತೇಳಿ ಹೇಳಿ ನಾನೇ ಬಗ್ಸ್ಕೊಟ್ಟೆ. ಮಾತೊಂದು ಲೋಟ ಕುಡಿತು. ಜಗಳು ಇಲ್ಲ, ಸಿಟ್ಟು ಇಲ್ಲ, ಎಂಥದ್ದು ಇಲ್ಲ. ಓಹೋ, ನೀವು ಭಾಳ ಕಿಲಾಡಿ ಬಿಡಿ ಹಂಗಾರೆ. ಅದಂತೂ ಹೋಗ್ಲಿ, ಈಗ ನಿನ್ನೆ ಜಗಳಾಗಿದ್ಯಾ ಅಂತಕ್ಕಾಗೆ? ನಿನ್ನೆ ಮತ್ತೆ ಅಂತ ಅಲ್ಲ, ಗೊಬ್ಬರ ಸರ್ಸಕ್ಕಂತ ಹೋಗಿತ್ತು ತೋಟಕ್ಕೆ. ಅಲ್ಲಿ ಏಣಿ ಮಾಲ್ಸಿಟ್ಟಾನೆ, ಆ ಮರ್ನಡಿ ಹೋಗಿ ನಿಂತದೆ. ಏಣಿ ಬೀಳ್ತದೆ, ಆಚೆಗೆ ಹೋಗು ಅಂದೆ. ಆಚೆಗೆ ಹೋದಲ್ಲಿ ನೋಡ್ತೀನಿ ದೋಟಿ ಮಾಲ್ಸಿಟ್ಟಾನೆ. ದೋಟಿಲಿ ಕತ್ತೆ ಅದ್ಯಾ, ಎಲ್ಲಾರ ಎಂತ ಸಾಂಗೆ ಗಿಂಗೆ ತಾಗಿ ಬಿದ್ದರೆ ಊರು ಮನೆ ಅದ್ಯಾ. ಅದ್ಲಾಗಿಲ್ಲ, ಇನ್ನು ಸುಮಾರು ಮರದ ಗೊಬ್ಬರ ಇನ್ನು ಸರ್ಸಕ್ಕಿತ್ತು. ಆಚೆಗೆ ಹೋಗಿ ಅಂದ್ರೆ ಸಿಟ್ಟು ಬಂದು ಹೋತಲ್ಲ. ಏನು ಕೊಟ್ಟು ಬಿದ್ದು ಮನೆ ಕಡೆ ಬತ್ತಾದೆ, ವಾಪಸ್ ಹೋಗ್ತೀನಿ ನಾನು ಅಂತ ರಟ್ಟೆ ಹಿಡ್ದೆ. ಎಲ್ಲಿಗೆ ಹೋಗ್ತೀಯ ಅಂತ ರಟ್ಟೆ ತೋಟ ಹರ್ಸಕ್ ನೋಡ್ತಾ, ಏನು ಅಂದ್ರೆ ರಟ್ಟೆ ತೋಟ ಹರಿಸ್ತೀಯನ ಅಂತ ಹೇಳಿ ಏನು ಮಾಡಿದೆ, ಹಿಂದಕ್ಕೆ ವಾಲೆ ಹಾಕಿ ಹೋತು. ಅದು ನಾನು ಮೈ ಮೇಲೆ ಬಿದ್ದರೆ ನಾನು ಹೌದನ ಒಂದು ಬದಿ ಹೂನ್ ಹಾಕಿ ಹೋಗಲ್ಲ. ತೆಗೆದು ಒಕ್ಕೈಯಲ್ಲಿ ಹಿಂಗೆ ದೂಡ್ದೆ, ಮುಗ್ಗುರ್ಸೋಗಿ ಬಿತ್ತು. ಅದು ನಂದೇನು ತಪ್ಪು ನೋಡೋಣ ಹೇಳ.
ಅದು ಈಗ ನನ್ನ ದೂಕೆಡ್ಗಿರಿ ಅಂತ ಸಿಟ್ಟು. ಕತ್ಲೆಗೆ ಈಗ ಒಬ್ಳೆ ಹೋಗಿ ಉಣ್ಕೊ ಬಂದದ್ದು, ಕಬ್ಬಿನಲ್ಲಿ ಕುಡ್ದಂಗೆ ಆಗಿದೆ ನಿನ್ನೆ ಕತ್ಲಿಗೆ. ನೋಡ್ತಾನೆ ಇದ್ದೆ ನಾನು. ಓ ಭಾರತದ್ದೇ, ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀರಾ ನೋಡಿ. ನಮ್ಮ ಮಾದಪ್ಪಜ್ಜಿ ಆದ್ರೂ ಸತ್ಯ ಹೇಳ್ತಾರೆ, ನಂಗೆ ಗೊತ್ತಾಗ್ತದೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅಂತ. ಈಗ ಎಂತ ಈಗ ನೀವು ಸಿಟ್ಕೊಂಡಿದ್ದೆ ಅಂತಕ್ಕೆ ಕಬ್ಬಿನಾಲೆ ತಗೋ ಬರ್ಬೇಕಾ? ಪ್ಯಾಟಿಗೆ ಹೋಗ್ತಾ ಇರ್ಬೇಕು, ಎಲ್ಲೂ ಆಲೆ ಮನೆ ಇಲ್ಲ ಈಗ. ನಾನಾರು ಒಂದು ಲೋಟ ತಂದು ಕೊಡ್ತೀನಿ ಮಾರ್ರ ಅವರಿಗೆ. ಪಾಪ ಅವ್ರ ಹತ್ರ ಹಿಂಗೆ ಸಿಟ್ಟು ಮಾಡ್ಕೊಂಡಿರ್ಬೇಡಿ ನೀವು.